ಬೆಳಗಾವಿಯಲ್ಲಿ 29ನೇ ಕರ್ನಾಟಕ ರಾಜ್ಯ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಾಂಬೂರೇಟ್. ಬೆಳಗಾವಿಯಲ್ಲಿ 29ನೇ ಕರ್ನಾಟಕ ರಾಜ್ಯ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಮಹಾಸಮ್ಮೇಳನ ಏರ್ಪಡಿಸಲಾಗುತ್ತಿದೆ. ಮಂಗಳವಾರ ನಗರದಲ್ಲಿ ಮಾಜಿ ಸಚಿವ ಹಾಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ ರಾಜ್ಯ ಘಟಕದ ಅಧ್ಯಕ್ಷ PGR Sindhia ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಈ ಶಿಬಿರ ಡಿಸೆಂಬರ್ 27ರಿಂದ ಜನವರಿ 1ರವರೆಗೆ ಬೆಳಗಾವಿಯ ಹೊನಗಾ ಗ್ರಾಮದ ಫಿನಿಕ್ಸ್ ಪಬ್ಲಿಕ್ ಶಾಲೆಯಲ್ಲಿ ನಡೆಯಲಿದೆ. ರಾಜ್ಯಾದ್ಯಂತ ವಿವಿಧ ಜಿಲ್ಲೆಗಳ ಸ್ಕೌಟ್ಸ್ ಮತ್ತು ಗೈಡ್ಸ್, ರೋವರ್ ಮತ್ತು ರೇಂಜರ್ಗಳು ಈ ಶಿಬಿರದಲ್ಲಿ ಭಾಗವಹಿಸಲಿವೆ. ಸುಮಾರು 5000ಕ್ಕೂ ಹೆಚ್ಚು ಮಕ್ಕಳು ಮತ್ತು ದಳ ನಾಯಕರು ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಶಿಬಿರದ ಉದ್ದೇಶ ಯುವಕರಲ್ಲಿ ಮತ್ತು ಶಿಸ್ತು, ಸೇವಾ ಮನೋಭಾವ, ನಾಯಕತ್ವ ಮತ್ತು ಸಹಕಾರದ ಮನೋಭಾವ ಬೆಳೆಸುವುದು. ಶಿಬಿರದ ಅವಧಿಯಲ್ಲಿ ವಿವಿಧ ಸಾಹಸ ಚಟುವಟಿಕೆಗಳು, ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಸಂಜೆಗಳು, ಪರಿಸರ ಸಂರಕ್ಷಣೆ ಯೋಜನೆಗಳು ನಡೆಯಲಿವೆ. ಕಾರ್ಯಕ್ರಮದ ಯಶಸ್ವಿ ಆಯೋಜನೆಗಾಗಿ ವಿವಿಧ ಉಪಸಮಿತಿಗಳು ರಚಿಸಲ್ಪಟ್ಟಿದ್ದು, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ವಿದ್ಯುತ್ ಮಂಡಳಿ, ಮಹಾನಗರ ಪಾಲಿಕೆ ಹಾಗೂ ಶಿಕ್ಷಣ ಇಲಾಖೆಗಳಿಂದ ಸಂಪೂರ್ಣ ಸಹಕಾರ ದೊರೆಯುತ್ತಿದೆ ಎಂದು ವಿವರಿಸಿದರು.
ಸಹಕಾರದಿಂದ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಮೊದಲನೇ ಸ್ಥಾನ ಸ್ಕೌಟ್ ಗೈಡ್ಸಲ್ಲಿ ಹೋಗಿದೆ ಅನ್ನೋದನ್ನು ನಾನು ಭಾಳ ಹೆಮ್ಮೆಯಿಂದ, ಅದು ಚಟುವಟಿಕೆಗಳಿರ್ಬೋದು, ಸಂಖ್ಯಾತ್ಮಕವಾಗಿರ್ಬೋದು, ಗುಣಾತ್ಮಕವಾಗಿರ್ಬೋದು, ಇದು ಮೂರರಲ್ಲೂ ಸಹಿತ ಅವರು ಮುಂದೆ ಇದ್ದಾರೆ. ಇದಕ್ಕೆ ನಾನು ಬೆಳಗಾವಿ ಜಿಲ್ಲೆಯ ಶಿಕ್ಷಕರಿಗೆ ಮತ್ತು ವಿಶೇಷವಾಗಿ ಮಣ್ಣಿಕೇರಿಯವರಿಗೆ, ಸ್ಕೌಟ್ ಗೈಡ್ಸಿನ ಮುಖಂಡರುಗಳಿಗೆ ಧನ್ಯವಾದಗಳನ್ನು, ಶುಭಾಶಯಗಳನ್ನು ಅರ್ಪಿಸ್ತೇನೆ. ಈಗ ನಾವು ಕರ್ನಾಟಕದಲ್ಲಿ ಇದೊಂದು ಮಕ್ಕಳ ಮೇಳ, ಇದು ಮಕ್ಕಳ ಮೇಳ. ಇದು ಪ್ರೈಮರಿ ಸ್ಕೂಲು, ಹೈಸ್ಕೂಲು, ಪ್ರೀ ಯೂನಿವರ್ಸಿಟಿವರೆಗೂ ಸಹಿತ ಇದೊಂದು ವಿದ್ಯಾರ್ಥಿಗಳು ಸೇರಿ ನಡೀತಕ್ಕಂಥ ಒಂದು ಮಕ್ಕಳ ಮೇಳ ಇದು. ಕರ್ನಾಟಕದಲ್ಲಿ ಇದುವರೆಗೂ 28 ಈ ರೀತಿಯ ಜಾಂಬುರೇಟ್ಗಳನ್ನು ನಾವು ನಡೆಸಿದ್ದೇವೆ. ಬೆಳಗಾವಿನಲ್ಲಿ 2001, ಅಂದರೆ 25 ವರ್ಷಗಳ ಹಿಂದೆ ಈ ಕಾರ್ಯಕ್ರಮ ನಡೆದಿದೆ. ಮತ್ತೊಮ್ಮೆ ಇಲ್ಲಿ ಮಾಡಬೇಕು ಅನ್ನೋ ದೃಷ್ಟಿಯಿಂದಾಗಿ ಇಲ್ಲಿ ಆ ಸ್ಥಳೀಯ ಎಲ್ಲ ನಮ್ಮ ಮುಖಂಡರುಗಳು ಒಪ್ಪಿಗೆಯನ್ನು ಕೊಟ್ಟಿದ್ದರಿಂದ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಕರ್ನಾಟಕ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಸಹಿತ ಒಪ್ಪಿಗೆಯನ್ನು ಕೊಟ್ಟಿರೋದ್ರಿಂದ ಅನೇಕ ಶಾಸಕರುಗಳು, ಅದು ವಿರೋಧ ಪಕ್ಷ ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಇವರೆಲ್ಲರೂ ಸಹಕಾರವನ್ನು ನಾವು ಬಯಸಿದ್ದೇವೆ. ಈಗಾಗಲೇ ಅವರು ಎಲ್ಲರೂ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಬೆಳಗಾವಿನಲ್ಲಿ ಡಿಸೆಂಬರ್ 27ನೇ ತಾರೀಕಿನಿಂದ 7 ದಿನಗಳ 5000 ಜನ ಶಿಕ್ಷಕರು ಮತ್ತು ಮಕ್ಕಳು ಇರ್ತಕ್ಕಂಥ ಈ ಒಂದು ಜಾಂಬುರೇಟನ್ನು ನಾವು ಮಾಡ್ತಾ ಇದ್ದೇವೆ. ಸ್ಕೌಟ್ಸ್ ಸುಮಾರು 200 ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಇದು. ಹೀಗಾಗಿ ಈ ಜಾಂಬುರೇಟ್ ಅಂತಕ್ಕಂಥ ಶಬ್ದ ಇವೆಲ್ಲ ಸ್ಕೌಟ್ ಗೈಡ್ಸ್ ಭಾಷೆ, ಎಲ್ಲ ದೇಶಗಳಲ್ಲೂ ಸಹಿತ ಒಂದೇ ಹೆಸರು ಇರಬೇಕು ಅನ್ನೋ ದೃಷ್ಟಿಯಿಂದಾಗಿ ಜಾಂಬುರೇಟ್ ಅಂತೇಳಿ ನಾವು ಕರಿತೇವೆ. ರಾಜ್ಯ ಮಟ್ಟದಾದರೆ ಜಾಂಬುರೇಟ್ ಅಂತ ಕರಿತೇವೆ, ರಾಷ್ಟ್ರ ಮಟ್ಟದಾದರೆ ಜಾಂಬೂರಿ ಅಂತ ಕರಿತೇವೆ. ಈ ವರ್ಷದ ಜಾಂಬೂರಿ ನವೆಂಬರ್ ತಿಂಗಳ 23ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ 7 ದಿನಗಳ ಕಾಲ ಲಕ್ನೋದಲ್ಲಿ ನಡೀತಾ ಇದೆ. ಅಲ್ಲಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯೋಗಿ ಆದಿತ್ಯನಾಥ್ ಅವರು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಸುಮಾರು 35,000ಕ್ಕೂ ಹೆಚ್ಚು ಮಕ್ಕಳ ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದಾರೆ. ಕರ್ನಾಟಕದಿಂದ 800 ಮಕ್ಕಳು ಹೋಗ್ತಾ ಇದ್ದಾರೆ ಆ ಜಾಂಬೂರಿಗೆ. ರಾಜ್ಯ ಮಟ್ಟದ ಜಾಂಬೂರಿ, ಅದನ್ನು ನಾವು ಜಾಂಬೂರೇಟ್ ಅಂತ ಕರಿತೇವೆ. ಇದು 25 ವರ್ಷದ ನಂತರ ಬೆಳಗಾವಿಯ ಜನಗಳು ನೋಡ್ತಕ್ಕಂಥ, ಮಕ್ಕಳು ಅನುಭವಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ನಿಮ್ಮೆಲ್ಲರ ಸಹಕಾರವನ್ನು ಕೇಳಲಿಕ್ಕೆ ಅಂತ ಹೇಳ್ಬಿಟ್ಟು ನಾವು ನಿಮ್ಮನ್ನೆಲ್ಲ ಕರೆದಿದ್ದೇವೆ. ತಾವು ದಯಮಾಡಿ ಪ್ರಚಾರದ ದೃಷ್ಟಿಯಿಂದಾಗಿ ಮತ್ತು ಜನಗಳಿಗೆ ತಿಳುವಳಿಕೆಯನ್ನು ಕೊಡೋ ದೃಷ್ಟಿಯಿಂದಾಗಿ ಮಕ್ಕಳ ಬೆಳವಣಿಗೆಗೆ ಪೂರಕವಾಗಿ ಅನುಕೂಲ ಆಗ್ತಕ್ಕಂಥ ಈ ಸ್ಕೌಟ್ ಗೈಡ್ಸ್ಗೆ ತಾವೆಲ್ಲರೂ ಪ್ರಚಾರದ ಮೂಲಕ ತಮ್ಮ ತಮ್ಮ ಮಾಧ್ಯಮಗಳ ಮೂಲಕ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಎಲ್ಲ ಹಂತಗಳಲ್ಲೂ ಸಹಿತ ನಾವು ನಿಮಗೆ ವಿಷಯಗಳನ್ನು ತಿಳಿಸ್ತೇವೆ. ಮೊನ್ನೆ ಮಣ್ಣಿಕೇರಿ ಸಾಹೇಬರು ಇದರ ಬಗ್ಗೆ ನಿಮ್ಗೆ ಆಗಾಗ್ಗೆ ಭೇಟಿ ಮಾಡಿ ವೈಯಕ್ತಿಕವಾಗಿ ಅಥವಾ ಈ ರೀತಿ ಸಾಮೂಹಿಕವಾಗಿ ಕೂಡಿ ಮಾಡ್ತಾರೆ. ತಾವು ಸಹಿತ ಒಂದು ಸಾರಿ ಇನ್ನೊಂದು ವಾರ ಕಳೆದ ನಂತರ ನಮ್ಮ ಇಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂಥ ವಿಠಲ್ ಅವರು ಬಹಳ ಉತ್ತಮ ಸಂಘಟಕ, ಜಿಲ್ಲಾ ಸಂಘಟಕರಿದ್ದಾರೆ, ಅವರು ASOC ಇದ್ದಾರೆ, ಅವರು ಸಹಿತ ತಮ್ಮನ್ನು ಕರ್ಕೊಂಡು ಹೋಗ್ತಾರೆ. ತಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ನಾವೇನು ಮಾಡಬೇಕು, ಒಂದು ಟೌನ್ಶಿಪ್ಪನ್ನು ನಾವು ಆಲ್ಮೋಸ್ಟ್ ಡೆವಲಪ್ ಮಾಡ್ತೇವೆ. ಒಂದು 500ರಿಂದ 600 ಟೆಂಟ್ಗಳನ್ನು ಹಾಕ್ತೇವೆ, ನೀರಿನ ವ್ಯವಸ್ಥೆಯನ್ನು ಮಾಡ್ತೇವೆ, ಎಲೆಕ್ಟ್ರಿಸಿಟಿ ವ್ಯವಸ್ಥೆಯನ್ನು ಮಾಡ್ತೇವೆ, ಟಾಯ್ಲೆಟ್ ವ್ಯವಸ್ಥೆ ಮಾಡ್ತೇವೆ, ಡೈನಿಂಗ್ ಹಾಲ್ಗಳನ್ನು ಮಾಡ್ತೇವೆ. ಎಲ್ಲರೂ ಸಾಮೂಹಿಕವಾಗಿ ಊಟ ಮಾಡ್ಬೋದು ಅನ್ನೋ ದೃಷ್ಟಿಯಿಂದಾಗಿ 4-5 ವೇದಿಕೆಗಳನ್ನು ಮಾಡಿ ಮಕ್ಕಳ ಪ್ರತಿಭೆಗಳನ್ನು ಹೊರತರ್ತಕ್ಕಂಥ ಕಾಂಪಿಟೇಷನ್ಸನ್ನು ನಾವು ಕಂಡಕ್ಟ್ ಮಾಡ್ತೇವೆ. ನಮ್ಮ ಶೈಕ್ಷಣಿಕವಾಗಿ ಕರ್ನಾಟಕದಲ್ಲಿ 36 ಜಿಲ್ಲೆಗಳಿವೆ. ಈ 36 ಶೈಕ್ಷಣಿಕ ಜಿಲ್ಲೆಗಳಿಂದನೂ ಸಹಿತ ಶಿಕ್ಷಕರು ಮತ್ತು ಮಕ್ಕಳು ಬರೋರಿದ್ದಾರೆ. ಇದರಲ್ಲಿ ನಾವು ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳಲ್ಲಿ ಮಾತನಾಡಿ ನಮ್ಮ ರಾಜ್ಯದಲ್ಲಿ SSLC ಪರೀಕ್ಷೆಯ ಫಲಿತಾಂಶಗಳು ಅಷ್ಟೊಂದು ಉತ್ತಮವಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು SSLC ಈ ವರ್ಷ ಬರೀತಾ ಇರ್ತಕ್ಕಂಥ ಮಕ್ಕಳಿಗೆ, PUC second ಇಯರಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅವಕಾಶವನ್ನು ಕೊಟ್ಟಿಲ್ಲ. ನಾವು ಅವ್ರಿಗೆ ಆಮಂತ್ರಣವನ್ನು ಕೊಟ್ಟಿಲ್ಲ. PUC second year ಮತ್ತು SSLC ಮಕ್ಕಳು, ಅದನ್ನು ಬಿಟ್ಟು ಕರ್ನಾಟಕದಲ್ಲಿ ಸುಮಾರು 1 ಕೋಟಿ ಮಕ್ಕಳಿದ್ದಾರೆ. ನಾವು ಪ್ರತಿ ಜಿಲ್ಲೆಯಿಂದಲೂ ಸಹಿತ ಪ್ರತಿಭೆ ಇರತಕ್ಕಂಥ ಮಕ್ಕಳಿಗೆ ಆಯಾ ಜಿಲ್ಲೆಗಳಲ್ಲಿ ಒಂದೊಂದು ಜಾಂಬುರೇಟ್ ಚೀಫ್ ಅಂತ ಮಾಡ್ತೇವೆ. ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನವನ್ನು ತಗೊಳ್ತೇವೆ, ಜಿಲ್ಲಾ CEOಗಳ ಮಾರ್ಗದರ್ಶನವನ್ನು ತಗೊಳ್ತೇವೆ. ಅಲ್ಲನ್ನು ಆಯ್ಕೆ ಮಾಡಿ ಪ್ರತಿ ಜಿಲ್ಲೆಯಿಂದಲೂ ಸಹಿತ ನಮ್ಮ ಅಂದಾಜಿಗೆ 100ರಿಂದ 150, ಕೆಲವು ಜಿಲ್ಲೆಗಳಿಂದ 200, ಹತ್ತಿರದಲ್ಲಿರ್ತಕ್ಕಂಥ ವಿಜಯಪುರ, ಬಾಗಲಕೋಟೆ, ಧಾರವಾಡ, ಕಾರವಾರ ಸೇರಿಸಿ ಇಂಥ ಜಿಲ್ಲೆಗಳಿಂದ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು. ಚಾಮರಾಜನಗರ, ಮೈಸೂರು ಅಥವಾ ಕೊಡಗು ಇಂಥ ಜಿಲ್ಲೆಗಳಿಂದ ಸ್ವಲ್ಪ ಕಡಿಮೆ ಬರ್ಬೋದು. ಅವರ ಆಹಾರ ಪದ್ಧತಿ, ನಾವೊಂದು ಆಹಾರ ಮೇಳವನ್ನು ಮಾಡ್ತೇವೆ. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯ ಆಹಾರಗಳನ್ನು ತಿಂತಾರೆ, ಏನು ಮಾಡ್ತಾರೆ, ಆಹಾರದ ಪದ್ಧತಿಗಳನ್ನು ಮತ್ತು ಅವರ ವೇಷಭೂಷಣಗಳನ್ನು ಕೂಡಿರ್ತಕ್ಕಂಥದ್ದನ್ನು, ಆಮೇಲೆ ಪೆಜೆಂಟ್ ಶೋ, ರೈತರ ಒಂದು ಸಮಾವೇಶನ, ಈಗ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಇದಲ್ಲದೆ ಟೆಕ್ನಾಲಜಿ ಅಪ್ಲಿಕೇಶನ್ನು ಸಹಿತ ಸ್ಕೌಟ್ಸಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇರೋದರಿಂದ ನಾವು ಅದರ ಸಹಕಾರವನ್ನು ಸಹಿತ ನಾವು ಕೇಳ್ತಾ ಇದ್ದೇವೆ. ನಾನು ಮತ್ತೊಮ್ಮೆ ಸರ್ಕಾರ ಒಪ್ಪಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮಗೆ ತಮ್ಮ ಸಹಕಾರ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ CEO Rahul Shinde, Scouts and Guides ಜಿಲ್ಲಾ ಮುಖ್ಯ ಆಯುಕ್ತ ಗಜಾನನ ಮನ್ನಿಕೇರಿ, ರಾಜ್ಯ ಸಂಘಟನಾ ಆಯುಕ್ತ ಪ್ರಭಾಕರ್ ಭಟ್ ಹಾಗೂ ಜಿಲ್ಲಾ ಸಂಸ್ಥೆಯ ಪದಾಧಿಕಾರಿ ವಿಠಲ್ ಎಸ್ಜೆ ಏಳುಕೋಟಿ, ಮಹೇಶ್ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು. ವಿನೋದ್ ಕುಲ್ಕರ್, KMM news, Belagavi.